ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ ಕ್ರಮವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಲಾಗಿದೆ. ಹೈಕೋರ್ಟ್ಗೆ ಜಾಲಿವುಡ್ ಸ್ಟುಡಿಯೋ ಆಡಳಿತ ಮಂಡಳಿಯ ಕಡೆಯಿಂದ ಅರ್ಜಿ ಹೋಗಿರೋದು. ಯಾಕೆ ಈ ಥರ ಬೀಗ ಹಾಕಿಸ್ಬಿಟ್ರೆ ನಮಗೆ ಅಂತ ಹೇಳಿ ಹೈಕೋರ್ಟಲ್ಲಿ ಕಾನೂನು ಸಮರವನ್ನು ಕೂಡ ಬಿಗ್ ಬಾಸ್ನ ತಂಡ ಅಥವಾ ಜಾಲಿವುಡ್ ಸ್ಟುಡಿಯೋ ಅವರು ಇದೀಗ ಮುಂದುವರಿಸ್ತಾ ಇದ್ದಾರೆ. ಜಾಲಿವುಡ್ ಸ್ಟುಡಿಯೋ ಸಲ್ಲಿಸಿದಂಥ ಅರ್ಜಿಯ ವಿಚಾರಣೆ ಮಧ್ಯಾಹ್ನ 2:30ಕ್ಕೆ ನಿಗದಿಯಾಗಿದೆ. ಜಾಲಿವುಡ್ ಸ್ಟುಡಿಯೋ ಸೀಸ್ ಮಾಡಿರುವುದರ ವಿರುದ್ಧವಾಗಿ ಹೈಕೋರ್ಟ್ಗೆ ಅರ್ಜಿ ಹೋಗಿರೋದು. ಅರ್ಜಿ ತುರ್ತು ವಿಚಾರಣೆ ಆಗಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ. ಜಾಲಿವುಡ್ ಸ್ಟುಡಿಯೋಸ್ ಬಂದ್ ಮಾಡಿದ್ದು ರದ್ದು ಮಾಡಬೇಕು ಅದನ್ನು ಅಂಥೇಳಿ ಮನವಿ ಮಾಡಿಕೊಂಡಿದ್ದಾರೆ. ಜಾಲಿವುಡ್ ಸ್ಟುಡಿಯೋಸ್ ಪರ ವಕೀಲೆ ತೇಜಸ್ವಿನಿ ಅರೂರ್ ಹೈಕೋರ್ಟ್ಗೆ ಇಲ್ಲಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಅರ್ಜಿಲಿರೋದೇನು ಅಂತ ನೋಡಿದ್ರೆ, ನೋಡಿ ಸ್ವಾಮಿ, ಬಿಗ್ ಬಾಸ್ ಶುರುವಾಗುವಂಥ ಸಮಯದಲ್ಲಿಯೇ ಬಂದ್ಗೆ ಆದೇಶವನ್ನು ಮಾಡಲಾಗಿದೆ. 2 ವಾರ ಕೂಡ ಆಗಿಲ್ಲ, ನಮ್ಮ ಅಹವಾಲು ಕೂಡ ಕೇಳೇ ಇಲ್ಲ ಇವರು. ನಮ್ಮದೊಂದು ಅಹವಾಲು ಇತ್ತಲ್ಲ, ನಮ್ಮದು ಕೇಳಬೇಕಾಗಿತ್ತಲ್ವ, ತರಾತುರಿಲಿ ಇಂಥ ಒಂದು ಆದೇಶವನ್ನು ಮಾಡಿಬಿಟ್ಟಿದ್ದಾರೆ. ಹೈಕೋರ್ಟ್ಗೆ ರಿಟ್ ಅರ್ಜಿ ಇದನ್ನು ಉಲ್ಲೇಖ ಮಾಡಿದ್ದಾರೆ, ಇದನ್ನು ರದ್ದು ಮಾಡಬೇಕು ತಾವು ಅಂತ. ಸೊ ಜಾಲಿವುಡ್ ಸ್ಟುಡಿಯೋಸ್ ಕಡೆಯಿಂದ ಒಂದು ಮನವಿ ಇದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಏಕಾಏಕಿ ಇಂಥ ಆದೇಶವನ್ನು ಹೊರಡಿಸಿದ್ದಾರೆ. ಅರ್ಜಿದಾರರ ವ್ಯವಹಾರಕ್ಕೆ ಹಾನಿ ಮಾಡುವ ಉದ್ದೇಶ ಇದರಲ್ಲಿದೆ ಅಂತೇಳಿ ಅರ್ಜಿಯನ್ನು ಹಾಕಲಾಗಿದೆ. ಅರ್ಜಿಯಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಆರೋಪ ಮಾಡಿರೋದು ಈ ಥರ. ತಿಳಿಸ್ಕೊಳ್ಳೋಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಎಲ್ಲಿ ಬಂದು ನಿಂತ್ಕೊಳ್ತಾ ಇದೆ ಇದೀಗ ಕಾನೂನು ಸಮರ ಜಾಲಿವುಡ್ ಸ್ಟುಡಿಯೋಸ್ನ ಕಡೆಯಿಂದ ಅಂತ ಸಂತೋಷ್?
ರಮಾಕಾಂತ್, ಈಗಾಗಲೇ ಏನು ಜಾಲಿವುಡ್ ಸ್ಟುಡಿಯೋ ಕಡೆಯಿಂದ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಿದರು. ಅಂದರೆ ಏನು ಈಗಾಗಲೇ ರಾಮನಗರ ಜಿಲ್ಲಾಡಳಿತ ಬಿಗ್ ಬಾಸ್ ಸ್ಟುಡಿಯೋನ ಏನು ಕ್ಲೋಸ್ ಮಾಡಿತ್ತು, ಇದನ್ನು ಪ್ರಶ್ನಿಸಿ ಅರ್ಜಿಯನ್ನು ಹಾಕಿದ್ರು. ಅರ್ಜಿ ಈಗ ಮಧ್ಯಾಹ್ನ 2:30ಕ್ಕೆ ಅರ್ಜಿಯನ್ನು ಎತ್ಕೊಳ್ಳೋದಾಗಿ ಕೋರ್ಟ್ ಅರ್ಜಿಯನ್ನು ಅಡ್ಮಿಟ್ ಮಾಡಿಕೊಂಡು ಮುಂದೂಡಿಕೆ ಮಾಡಿತ್ತು. ಇದರ ಬೆನ್ನಲ್ಲೇ ಸಾಕಷ್ಟು ಬೆಳವಣಿಗೆಗಳಾಗಿರುವಂಥದ್ದು. ಇತ್ತ DCM ಕೂಡ ರಾಮನಗರ ಜಿಲ್ಲಾಡಳಿತದ ಜೊತೆ ಫೋನ್ ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಜಾಲಿವುಡ್ನ ಒಂದು ಸಂಸ್ಥೆಯ ಸದಸ್ಯರುಗಳೆಂದರೆ ಅವರು ಹೋಗಿ ಅಲ್ಲಿನ DC Yashwant ಅವರನ್ನು ಕೂಡ ಈಗಾಗಲೇ ಭೇಟಿಯನ್ನು ಮಾಡಿರುವಂಥದ್ದು. ಭೇಟಿಯನ್ನು ಮಾಡಿ ಸುಮಾರು 15 ದಿನಗಳ ಕಾಲ ನಮಗೆ ಸಮಯಾವಕಾಶವನ್ನು ಕೊಡಬೇಕು, ಈಗ ಆಗಿರುವಂಥ ತಪ್ಪುಗಳೇನಿದೆ ಅದನ್ನು ಕಾನೂನು ಉಲ್ಲಂಘನೆಗಳನ್ನು ನಾವು ಮಾಡದ ರೀತಿಯಲ್ಲಿ ಮುಂದೆ ಈ ತಪ್ಪುಗಳಾಗದ ರೀತಿಯಲ್ಲಿ ತಿದ್ದುಕೊಳ್ತೀವಿ ಮತ್ತು ಅದನ್ನು ಸರಿ ಮಾಡ್ಕೊಳ್ತೀವಿ. ಅದಕ್ಕೆ ನೀವು ಒಂದಿಷ್ಟು ದಿನಗಳ ಕಾಲ ಕಾಲಾವಕಾಶವನ್ನು ಕೊಡಬೇಕು, 10ರಿಂದ 15 ದಿನಗಳ ಕಾಲ ಕಾಲಾವಕಾಶವನ್ನು ಕೊಡಿ ಅಂತೇಳಿ 4 ಜನ ಸದಸ್ಯರಿಗಾಗಲೇ ಜಾಲಿವುಡ್ನ ಸಂಸ್ಥೆಯವರಿಗೆ ಹೋಗಿ DC ಅವರನ್ನು ಭೇಟಿಯನ್ನು ಮಾಡಿರುವಂಥದ್ದು. ಈಗಾಗಲೇ ಅವರು ಆ ಒಂದು ನೀಡಿರುವಂಥ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದರೆ ಸ್ವೀಕಾರವನ್ನು ಮಾಡಿ ಈಗಾಗಲೇ ಏನು ಕಾನೂನು ಉಲ್ಲಂಘನೆಗಳಾಗಿದೆ, ಈ ಕಾನೂನು ಉಲ್ಲಂಘನೆ ಆಗಿರೋದಕ್ಕೆ ಅದಕ್ಕೆ ಸಮಯಾವಕಾಶವನ್ನು ಕೊಡಬೇಕಾ ಬೇಡವಾ ಅನ್ನೋದನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಅಧಿಕಾರಿಗಳಿಗೆ ನಾನು ಅರ್ಜಿಯನ್ನು ವರ್ಗಾವಣೆಯನ್ನು ಮಾಡ್ತಾ ಇದ್ದೇನೆ. ಅವರು ಕೊಡಬೇಕಾ ಬೇಡವಾ ಅನ್ನೋ ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾರೆ. ಒಂದು ವೇಳೆ ಅವರು ಕೊಡಬೇಕು ಅಂತ ಹೇಳಿದ್ರೆ ಇವ್ರಿಗೆ 15 ದಿನಗಳ ಕಾಲ ಸಮಯಾವಕಾಶ ಸಿಗುತ್ತೆ. ಒಂದು ವೇಳೆ ಇವರೇನಾದರೂ ಅದಕ್ಕೆ ಸಮಯಾವಕಾಶವನ್ನು ಕೊಡದೇ ಹೋದರೆ ಸೊ ಇವರು ಕೋರ್ಟ್ ಮೊರೆ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಈ ಬೆಳವಣಿಗೆಗಳನ್ನು ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಏನು DCM ಅವರು DK Shivakumar ಅವರು ಮಾತನಾಡಿದ ನಂತರ ಮಾಡಿರುವಂಥ ಕಾನೂನು ಉಲ್ಲಂಘನೆಗಳನ್ನು ಸರಿಪಡಿಸ್ಕೊಳ್ಳೋಕ್ಕೆ 10 ದಿನಗಳ ಕಾಲ ಸಮಯಾವಕಾಶವನ್ನು ಕೊಡುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಸೊ ಒಂದು ವೇಳೆ ಈ ರೀತಿಯಾಗಿ 10 ದಿನಗಳ ಕಾಲ ಸಮಯಾವಕಾಶವನ್ನು ಕೊಟ್ಟರೆ ಮತ್ತೊಂದು ಸಮಸ್ಯೆಯನ್ನು ರಾಮನಗರ ಜಿಲ್ಲಾಡಳಿತ ಎದುರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಲ್ಲಿನ ಕನ್ನಡಪರ ಸಂಘಟನೆಗಳೇನಿದ್ದಾವೆ ಅವು ಹೋರಾಟಕ್ಕೆ ಮುಂದಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕಾನೂನನ್ನು ಉಲ್ಲಂಘನೆ ಮಾಡಿರುವಂಥ ಸಂಸ್ಥೆಗೆ ಅಲ್ಲಿ ಯಾವುದೇ ಶೋವನ್ನು ನಡೆಸಲಿಕ್ಕೆ ಅವಕಾಶವನ್ನು ಕೊಡಬಾರ್ದು. ಒಂದು ವೇಳೆ ಆ ರೀತಿಯಾಗಿ DC ಅವರು ಏನಾದರೂ ನಿಯಮ ಉಲ್ಲಂಘನೆ ಮಾಡಿ ಶೋ ನಡೆಸಲಿಕ್ಕೆ ಅವಕಾಶವನ್ನು ಕೊಟ್ಟರೆ DC ಕಚೇರಿಗೆ ಮುತ್ತಿಗೆಗಳನ್ನು ಹಾಕ್ತೀವಿ ಅಂತ ಈಗಾಗಲೇ ಎಚ್ಚರಿಕೆಗಳನ್ನು ಕೊಡ್ತಾ ಇರುವಂಥದ್ದು. ಸೊ ಈಗ ಹೆಂಗೆ ಇದು ಇಡೀ ಬೆಳವಣಿಗೆಗಳನ್ನು ನೋಡ್ತಾ ಹೋದರೆ ರಾಮನಗರ ಜಿಲ್ಲಾಡಳಿತ ಒಂದು ಸಂಕಷ್ಟದ ಪರಿಸ್ಥಿತಿ, ಪ್ರಾಣ ಸಂಕಟದ ಪರಿಸ್ಥಿತಿಗೆ ಸಿಲುಕಿರುವಂಥದ್ದು. ಇತ್ತ DCM ಅವರ ಮಾತನ್ನು ಕೇಳಬೇಕಾಗತ್ತಾ, ಇಲ್ಲ ಜಾಲಿವುಡ್ ಸಂಸ್ಥೆ ಮಾಡ್ಕೊಂಡಿರುವಂಥ ಮನವಿಗೆ ಇವರು ಕೇಳಬೇಕಾಗತ್ತಾ, ಇಲ್ಲ ಅವ್ರಿಗೆ ಸಮಯಾವಕಾಶವನ್ನು ಕೊಡಬೇಕಾ? ಇದೆಲ್ಲವನ್ನು ಮಾಡಿದ್ರೆ ಇತ್ತ ಕನ್ನಡಪರ ಸಂಘಟನೆಗಳು ಹೋರಾಟಕ್ಕೆ ಅಲ್ಲಿ ಸಿದ್ಧವಾಗ್ತಾ ಇರುವಂಥದ್ದು. ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ನೀವು ಅವರಿಗೆ ಅವಕಾಶಗಳನ್ನು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಹತ್ತಾರು ಘಟನೆಗಳು ನಡೆಯಲಿಕ್ಕೆ ಅವಕಾಶಗಳಿರುತ್ತೆ. ಹೀಗಾಗಿ ಅದನ್ನು ಮಾಡಿಕೊಡ್ಬಾರ್ದು ಅಂತೇಳಿ ಕನ್ನಡಪರ ಸಂಘಟನೆಗಳು ಕೂಡ ಈಗ ಹೋರಾಟಕ್ಕೆ ಮುಂದಾಗಿದ್ದಾವೆ. ಇವೆರಡೂ ಬೆಳವಣಿಗೆಗಳನ್ನು ನೋಡಬೇಕಾಗುತ್ತೆ. ಇದರ ಮಧ್ಯೆ ಈಗಾಗಲೇ ಏನು ಜಾಲಿವುಡ್ ಸಂಸ್ಥೆಯ ವಕೀಲರು ನೀಡಿರುವಂಥ ಮಾಹಿತಿಯ ಪ್ರಕಾರ ಒಂದು ವೇಳೆ ರಾಮನಗರ ಜಿಲ್ಲಾಡಳಿತ ಬಹುತೇಕ 10ರಿಂದ 15 ದಿನಗಳ ಕಾಲ ಸಮಯಾವಕಾಶವನ್ನು ಕೊಡುವಂಥ ಸಾಧ್ಯತೆಗಳಿದೆ. ಈಗಾಗಲೇ ನಮ್ಮ ಸಂಸ್ಥೆ ಕಡೆಯಿಂದ ಸದಸ್ಯರು ಅವ್ರನ್ನ ಭೇಟಿಯನ್ನು ಮಾಡಿ DC ಅವ್ರನ್ನ ಮನವಿಯನ್ನು ಮಾಡ್ಕೊಂಡಿದ್ವಿ. ಒಂದು ವೇಳೆ ಆ ಸಮಯಾವಕಾಶವನ್ನು ಕೊಟ್ಟಿದ್ದೆ ಆದರೆ ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿರುವಂಥ ಅರ್ಜಿ ಏನಿದೆ ಆ ಅರ್ಜಿಯನ್ನು ಹಿಂಪಡ್ಕೊಳ್ತೇವೆ. ಇವರು ಆ ಸಮಯಾವಕಾಶವನ್ನು ಕೊಡದೆ ಹೋದರೆ ನಾವು ಕೋರ್ಟ್ನಲ್ಲಿ ಈ ಜಿಲ್ಲಾಡಳಿತದ ವಿರುದ್ಧ ಮತ್ತು ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಏನಿದೆ ಅದರಿಂದ ನಾವು ಹೋರಾಟ ಕೂಡ ಮುಂದುವರಿಸ್ತೀವಿ ಅಂತ ಹೇಳಿರುವಂಥದ್ದು. ಎಲ್ಲ ಬೆಳವಣಿಗೆಗಳು 2:30 ನಂತರ ಇದಕ್ಕೊಂದು ಫುಲ್ ಸ್ಟಾಪ್ ಬೀಳುವಂಥದ್ದು, ಇಲ್ಲ ಅದರ ಔಟ್ಕಮ್ ಗೊತ್ತಾಗುವಂಥದ್ದು.
Okay,
ರಮಾಕಾಂತ್.
thank you Santosh.